ಹಾಯ್, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೇನೆ. ನಾನು ಈಗಾಗಲೇ ನಮ್ಮ KIBHO ಕಂಪನಿಯ MD ರವರು KIBHOದಲ್ಲಿ KIBHO ಫ್ಯಾಮಿಲಿ ಮೆಂಬರ್ಸ್ಗಾಗಿ ಏನೆಲ್ಲ ಗುಡ್ ನ್ಯೂಸ್ಗಳನ್ನು ಕೊಟ್ಟಿದ್ದಾರೆ ಅನ್ನೋದು ಕುರಿತು ಈಗಾಗಲೇ ವಿಡಿಯೋಗಳಲ್ಲಿ ನಾನು ಹೇಳಿದ್ದೇನೆ. KIBHO ಅಕೌಂಟ್ಗಳನ್ನು ಸರೆಂಡರ್ ಮಾಡುವುದು, KIBHO ಅಕೌಂಟ್ಗಳನ್ನು ಬೇರೆಯವರ ಅಕೌಂಟ್ಗಳಿಗೆ ವಿಲೀನಗೊಳಿಸುವುದು, ಮರ್ಜ್ ಮಾಡುವುದು, KIBHO ಅಕೌಂಟ್ಗಳನ್ನು ಬೇರೆಯವರ ಹೆಸರಿಗೆ ಟ್ರಾನ್ಸ್ಫರ್ ಮಾಡುವುದು, ಬೇರೆಯವರ ಹೆಸರಿಗೆ ಮಾಡಿಸಿಕೊಡುವುದು, ಅದರ ಕುರಿತು ಸಾಕಷ್ಟು ವಿಷಯಗಳನ್ನು ನಾನು ಈಗಾಗಲೇ ಮಾತನಾಡಿದ್ದೇನೆ. ಮತ್ತಿನ್ನು ಬೇರೆ ಬೇರೆ ವಿಷಯಗಳು ನಮ್ಮ KIBHO company MD ರವರು ಸಾಕಷ್ಟು ಸೂಪರ್ CEOಗಳ ಜೊತೆ, ಸಾಕಷ್ಟು ಕಾರ್ ವಿನ್ನರ್ಸ್, ಬೈಕ್ ವಿನ್ನರ್ಸ್ಗಳ ಜೊತೆ ಮಾತಾಡಿ ಡಿಸ್ಕಷನ್ ಮಾಡಿರ್ತಕ್ಕಂಥದ್ದು ಒಳ್ಳೆ ನಿರ್ಧಾರಕ್ಕೆ ಬಂದಿದ್ದಾರೆ. ಈ ವಿಡಿಯೋವನ್ನು ನಾನು ಹೇಳ್ತಕ್ಕಂಥ ವಿಡಿಯೋ ನಿಮಗೆ ಅರ್ಥ ಆಗ್ಬೇಕಂತ ಹೇಳಿದ್ರೆ ಫಸ್ಟ್ಲಿ ಹಿಡಿದು ಕೊನೆಯವರೆಗೂ ನೀವು ನೋಡಿ, ಅರ್ಥ ಆಗಿಲ್ಲ ಅಂತ ಹೇಳಿದರೆ ಮತ್ತೆ ಮರುವಾಗಿ ಮತ್ತೆ ನೋಡಿ. ಓಕೆ, ನೀವು ಆಗ ಅರ್ಥ ಆಗುತ್ತೆ. ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವಾಗಿ ಇಂಥ ಒಂದು ನಿರ್ಧಾರಗಳನ್ನು KIBHO ಕಂಪನಿ MD ರವರು ತೆಗೆದುಕೊಂಡಿದ್ದಾರೆ. ಈ ಎಲ್ಲ ಪರಿಹಾರ ನೀಡಿದ ಮೇಲೆ KIBHO ಅಕೌಂಟ್ ಹೋಲ್ಡರ್ಸ್ ಕಾಯಿನ್ ಹೆಚ್ಚಿನ ರೇಟಿಗೆ ಮತ್ತು ಕಡಿಮೆ ರೇಟಿಗೆ ಎಷ್ಟಕ್ಕಾದರೂ ನೀವು ಮಾರಿಕೊಳ್ಳಬಹುದು. ಇವೆಲ್ಲ ನಿರ್ಧಾರಗಳನ್ನು ತೆಗೆದುಕೊಂಡ್ಮೇಲೆ ನೀವು ಎಷ್ಟಕ್ಕಾದ್ರೂ ಕಾಯಿನ್ಗಳು ಮಾರಿಕೊಳ್ಳಿ ಅಂತ ಹೇಳ್ತಿದ್ದಾರೆ MD ರವರು. ಇಲ್ಲಿ ಕಡಿಮೆ ರೇಟ್ ಇದೆ ಕಾಯಿನು ಮತ್ತು ಹೆಚ್ಚಿನ ರೇಟ್ ಇದೆ. ಇಲ್ಲಿ ಕಡಿಮೆ ಕಾಯಿನು ಇರುವವರು ಮೊದಲು ಎಕ್ಸ್ಚೇಂಜ್ಗಳಿಗೆ ಕಳಿಸುವ ಪ್ಲಾನ್ ಮಾಡಬೇಕಂತೇಳಿ ಇಲ್ಲಿ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಜಾಸ್ತಿ ಜನರು ಜಾಸ್ತಿ ಕಷ್ಟಪಟ್ಟು ಕಾರ್ ವಿನ್ನರ್ಸು, ಬೈಕ್ ವಿನ್ನರ್ಸ್ ಹತ್ರ ಸಾಕಷ್ಟು ಕಾಯಿನ್ಗಳು ಇದ್ದಾವೆ. ಆದರೆ ಇಲ್ಲಿ MD ರವರು ಒಂದು ಮೀಟಿಂಗನ್ನು ಮಾಡಿದಾಗ ಕಡಿಮೆ ಕಾಯಿನ್ ಇರುವವರು ಮೊದಲು ಎಕ್ಸ್ಚೇಂಜ್ಗಳಿಗೆ ಕಳಿಸುವ ಪ್ಲಾನ್ ಮಾಡಬೇಕಂತೇಳಿ ಮಾಡಿದ್ದಾರೆ. ಅವರು ಬಡವರು, ಕಷ್ಟದಲ್ಲಿರುವವರು ಮತ್ತು ಸಮಸ್ಯೆಯಲ್ಲಿರುವವರಿಗೆ ಅನುಕೂಲ ಆಗುತ್ತದೆ. ಮೊದಲು ಅವರನ್ನೇ, ಅವರು ಸಮಸ್ಯೆದಲ್ಲಿದ್ದಾರೆ ಅಂಥವ್ರಿಗೆ ಅನುಕೂಲ ಆಗಬೇಕು. ಕಡಿಮೆ ಕಾಯಿನ್ ಇರ್ತಕ್ಕಂಥವ್ರು ಮೊದಲು ಇಂಟರ್ನ್ಯಾಷನಲ್ ಲೆವೆಲ್ ಎಕ್ಸ್ಚೇಂಜ್ಗಳಿಗೆ ಕಾಯಿನ್ಗಳನ್ನು ಕಳಿಸಿ ಅವರು ಕಾಯಿನನ್ನು ಮಾರಿಕೊಂಡು ದುಡ್ಡನ್ನು ಪಡೀಲಿ, ಅವ್ರ ಸಮಸ್ಯೆಗೆ ಪರಿಹಾರ ಆಗಲಿ ಅಂತೇಳಿ ಸೂಪರ್ CEOಗಳು ಮತ್ತು CEOಗಳು, ಕಾರ್ ವಿನ್ನರ್ಸು, ಬೈಕ್ ವಿನ್ನರ್ಸ್ಗಳು ಅವರದ್ದು ಇದು ಸಪೋರ್ಟ್ ಮಾಡ್ತಕ್ಕಂಥ ರೀತಿಯಲ್ಲಿ ಮಾತುಗಳನ್ನು ಮಾತಾಡಿದ್ದಾರೆ. ಜಾಸ್ತಿ ಕಾಯಿನ್ಗಳು ಇರ್ತವೆ ಜಾಸ್ತಿ ಜನರಿಗೆ, ಇಂಥವ್ರಿಗೆ ಯಾರಿಗೆ ಸೂಪರ್ CEO, CEOಗಳು, ಕಾರ್ ವಿನ್ನರ್ಸ್ಗೆ ಇಂಥವ್ರ ಕಾಯಿನ್ಗಳನ್ನು ಕೆಲವು ತಿಂಗಳುಗಳವರೆಗೆ, ಅಂದರೆ ಇಂಥ ಕಡಿಮೆ ಕಾಯಿನ್ ಇರೋರು ಮಾರಿಕೊಳ್ಳುವವರೆಗೆ ಇವ್ರ ಕಾಯಿನ್ಗಳನ್ನು ಸ್ಟಾಪ್ ಮಾಡಿ ಕಡಿಮೆ ಕಾಯಿನ್ ಇರುವವರಿಗೆ ಮಾರಿಕೊಳ್ಳಲು ಅವಕಾಶ ಮಾಡಿಕೊಡಲಾಗುವುದು. ಇದು ಒಳ್ಳೆಯ ನಿರ್ಧಾರ ಮತ್ತು ಒಳ್ಳೆಯ ಆಲೋಚನೆಯಾಗಿದೆ ಅಂತ ನಾನು ಸಹಿತ ಹೇಳ್ತೇನೆ. 1-2 ಕಾಯಿನ್ ಬಂದಿರುವವರಿಗೆ, ಅಂದರೆ ಸೇಲಬಲ್ ಕಾಯಿನ್ ಆಗಲಿ 1-2 ಕಾಯಿನ್ ಬಂದಿರ್ತವೆ, ಇನ್ನೂ ಜಾಸ್ತಿ ಕಾಯಿನ್ಗಳನ್ನು ರಿಲೀಸ್ ಮಾಡಿಕೊಡಲಾಗುವುದು ಅಂತೇಳಿ MD ರವರು ಹೇಳಿದ್ದಾರೆ. ಇವರಿಗೆ ಕನಿಷ್ಠ 500 ರೂಪಾಯಿಗಳು ಬೆಲೆ ಬಾಳುವಷ್ಟು ಕಾಯಿನ್ಗಳನ್ನು ರಿಲೀಸ್ ಮಾಡಿ ಅವರ ದುಡ್ಡು ಅವರಿಗೆ ಬರುವಂತೆ ಮಾಡಿಕೊಡುತ್ತೇನೆ ಅಂತೇಳಿ ಆಲೋಚನೆ ಮಾಡಲಾಗಿದೆ. ಈ ಮೀಟಿಂಗ್ನಲ್ಲಿ ಕೆಲವೊಂದು ನಿರ್ಧಾರಗಳನ್ನು ತೆಗೆದುಕೊಂಡಿದ್ದಾರೆ. ಅವರು ಕಷ್ಟಪಡಬಾರ್ದು, ಕಡಿಮೆ ಕಾಯಿನ್ಗಳಿದ್ದಾವೆ, ಲಾಸ್ಟಿಗೆ ಬಂದಿದ್ದಾರೆ ಅಂಥೇಳಿ ಅವ್ರಿಗೆ ಕಡಿಮೆ ಕಾಯಿನ್ಗಳು ಇರ್ತಕ್ಕಂಥವ್ರಿಗೆ ಅವರಿಗೆ 500 ರೂಪಾಯಿ ಆಗಷ್ಟು ಕಾಯಿನ್ಗಳನ್ನು ರಿಲೀಸ್ ಮಾಡ್ತೇವೆ ಅಂತೇಳಿ ಹೇಳಿದ್ದಾರೆ. ಇವರಿಗೆ BCTನಲ್ಲಿ ಕನಿಷ್ಠ ಅಂದ್ರೆ ಸಹಿತ BCTನಲ್ಲಿ ಬಂದು ಅವ್ರ ಕಾಯಿನ್ಗಳನ್ನು ಮಾರಾಟ ಮಾಡಿಕೊಳ್ಳಿ, BCTನಲ್ಲಿರುವ ರೇಟ್ ಪ್ರಕಾರನೇ ನಾನು ರಿಲೀಸ್ ಮಾಡ್ತೇನೆ ಅಂತ ಹೇಳಿದ್ದಾರೆ. ಈಗ ಸದ್ಯಕ್ಕೆ ನಾವು BCTನಲ್ಲಿ ಎಷ್ಟಿದೆ ಒಂದು ಕಾಯಿನ್ ರೇಟು 100 ರೂಪಾಯಿ ಇದೆ. 100 ರೂಪಾಯಿಗಾದರೂ 100 ರೂಪಾಯಿ ಮಾರ್ಕೊಂಡ್ರೆ ಎಷ್ಟು ಕಾಯಿನ್ ಬೇಕಾಗ್ತವೆ? 500 ರೂಪಾಯಿ ಆಗ್ಬೇಕಂದ್ರೆ 5 ಕಾಯಿನು. ಆ ಥರ ಒಂದು ಒಳ್ಳೆ ರೇಟ್ ಪ್ರಕಾರ ನಾನು ಆ 100 ರುಪೀಸ್ ರೇಟ್ ಪ್ರಕಾರ ನಾನು ರಿಲೀಸ್ ಮಾಡ್ತೇನೆ ಅಂತೇಳಿ MD ರವರ ವಾದ ಆಗಿದೆ. ಈಗಾಗಲೇ ನಿಮ್ಮ ಹತ್ರ ಈಗಾಗಲೇ ಇರ್ತಕ್ಕಂಥ ಒಂದು ಕಾಯಿನ್ ಇದ್ದರೆ 4 ಕಾಯಿನ್ ರಿಲೀಸ್ ಮಾಡ್ತಾರೆ, 4 ಕಾಯಿನ್ ಇದ್ದರೆ 1 ಕಾಯಿನ್ ರಿಲೀಸ್ ಮಾಡ್ತಾರೆ, 3 ಕಾಯಿನ್ ಇದ್ದರೆ 2 ಕಾಯಿನ್ ರಿಲೀಸ್ ಮಾಡ್ತಾರೆ. ಇದೇ ಥರ ಒಂದು ಕಾಯಿನ್ ಇದ್ದರೆ 4 ಕಾಯಿನು, 3 ಕಾಯಿನ್ ಇದ್ದರೆ 2 ಕಾಯಿನು, ಈ ಥರ ರಿಲೀಸ್ ಮಾಡ್ತೇವೆ ಅಂತೇಳಿ MD ರವರ ಮಾತಾಗಿದೆ. ಯಾವುದೇ ವ್ಯಕ್ತಿಯು ಸಹ 100 ರೂಪಾಯಿಗಿಂತ ಕಡಿಮೆ ಇಲ್ಲದಂತೆ ನಾನು ಬಿಡುಗಡೆ ಮಾಡ್ತೇನೆ, ಕಾಯಿನನ್ನು ರಿಲೀಸ್ ಮಾಡ್ತೇನೆ ಅಂತೇಳಿ ಹೇಳಿದ್ದಾರೆ. ಇಂಟರ್ನ್ಯಾಷನಲ್ ಲೆವೆಲ್ ಎಕ್ಸ್ಚೇಂಜ್ನಲ್ಲಿ 100 ರೂಪಾಯಿಗಿಂತ ಹೆಚ್ಚಿಗೆ ಇದ್ದರೆ ನೀವು ಅಲ್ಲಿ ಸಹಿತ ಮಾರಿಕೊಂಡು ಹಣವನ್ನು ತೆಗೆದುಕೊಳ್ಳಲಿ ಅಂತೇಳಿ MD ರವರ ಚಿಂತನೆ ಮಾಡಿದ್ದಾರೆ ಮತ್ತು ನಿರ್ಣಯಕ್ಕೆ ಬರಲಾಗಿದೆ. ಹಾಗೆ ಎಲ್ಲ CEO, car winners, bike ವಿನ್ನರ್ಸ್ಗಳು ಕಡಿಮೆ ಕಾಯಿನ್ ಇರುವವರಿಗೆ ಸಪೋರ್ಟ್ ಮಾಡಲು ಅವರು ಕಾಯಿನ್ ಮಾರಿಕೊಳ್ಳುವವರಿಗೆ ಕಾಯುತ್ತೇವೆಂದು ಒಮ್ಮತಕ್ಕೆ ಬಂದಿದ್ದಾರಂತೆ ಹೇಳ್ತಾ ಇದ್ದಾರೆ MD ರವರು. 500 ರೂಪಾಯಿಗಳು ಅಮೌಂಟ್ ಬಂದಿದ್ದರೆ, ನೆಕ್ಸ್ಟ್ ಬಂದು ನಾನು ಹೇಳ್ತಕ್ಕಂಥ ಇನ್ನೊಂದು ನೆಕ್ಸ್ಟ್ ವಿಷಯ, 500 ರೂಪಾಯಿ ಅಮೌಂಟ್ ಯಾರಿಗಾದರೂ ನೀವು 500 ರೂಪಾಯಿ ಬೆಲೆ ಬಾಳುವಷ್ಟು ನೀವು ಕಾಯಿನ್ಗಳು ಮಾರ್ಕೊಂಡಿದ್ರೆ, 500 ರೂಪಾಯಿ ನಿಮಗೆ ಅಮೌಂಟ್ ಬಂದಿದ್ದರೆ ಅಂಥವರ ಅಕೌಂಟ್ಗಳನ್ನು ಟ್ರಾನ್ಸ್ಫರ್ ಮಾಡುವ ಅವಕಾಶವನ್ನು ಸ್ಟಾಪ್ ಮಾಡಲಾಗುವುದು. ಅಂದರೆ ಅಂಥವರ ಅಕೌಂಟ್ಗಳನ್ನು ನೀವು ಟ್ರಾನ್ಸ್ಫರ್ ಮಾಡಲಿಕ್ಕೆ ಬರೋದಿಲ್ಲ.
ನೀವು ಅಂಥವರ ಅಕೌಂಟ್ಗಳನ್ನು ಟ್ರಾನ್ಸ್ಫರ್ ಮಾಡ್ತಕ್ಕಂಥದ್ದು ಇರೋದಿಲ್ಲ, ಅದು ಅವಕಾಶವನ್ನು ನೀವು ಕಳ್ಕೊಳ್ತೀರಾ. ನಂತರ ಕಾರ್ ವಿನ್ನರ್ ಆಗಲಿ ಬೈಕ್ ವಿನ್ನರ್ ಆಗಲಿ ಅಮೌಂಟ್ ಹೇಗೆ ಅಂತೇಳಿ ಡಿಸ್ಕಷನ್ ಅಲ್ಲಿಯೂ ಸಹಿತ ಆಗಿದೆ. ಅವರಿಗೆ EMI ಕಂತುಗಳಿಗೆ ಕಟ್ಟಲಿಕ್ಕೆ ಕಾಯಿನ್ಗಳು ಬರ್ತಾ ಇಲ್ಲ, ಕಡಿಮೆ ರೇಟ್ ಇದೆ ಅಂತೇಳಿ ಹೇಳ್ತಾ ಇದ್ದಾರೆ ಅಂತೇಳಿ MD ರವರು ಡಿಸ್ಕಷನಲ್ಲೆಲ್ಲ ಮಾಡಿದ್ದಾರೆ. ಆದರೆ ಒಂದು ಇಲ್ಲ ಎರಡು ತಿಂಗಳು ಆಗುವಷ್ಟು ಅಮೌಂಟ್ ಆಗುವಷ್ಟು ನಾನು ಕಾಯಿನ್ಗಳನ್ನು ಹಾಕ್ತೇನೆ ಅಂತೇಳಿ ಹೇಳಿದ್ದಾರೆ. ಈ ಸದ್ಯಕ್ಕೆ ಈಗಾಗಲೇ ಏಪ್ರಿಲ್ 2023ರಿಂದ ಮಾರ್ಚ್ 24ರ ಒಳಗಡೆ car winners, bike winners EMI rate ಪ್ರಕಾರ ನಿಮಗೆ ಬೈಕ್ ವಿನ್ನರ್ಸ್ಗಾದರೆ ಅವ್ರಿಗೆ ಎಷ್ಟು ಕಾಯಿನ್ಗಳು ಬರಬೇಕಾಗ್ತದೆ ತಿಂಗಳಿಗೆ ಆದರೆ 34 ಕಾಯಿನ್ಗಳು, ತಿಂಗಳಿಗೆ 34 ಕಾಯಿನನ್ನು ಹಾಕ್ತೇನೆ. ಅದು ಒಂದು ಕಾಯಿನ್ ವ್ಯಾಲ್ಯೂ 100 ರೂಪಾಯಿದಂಗೆ ಲೆಕ್ಕ ಹಾಕಿದ್ರು ಸಹಿತ 34 ಕಾಯಿನ್ ಹಾಕಿದರೆ ಅವ್ರಿಗೆ ಬೈಕ್ EMI ಕಟ್ಟಷ್ಟು ಅಮೌಂಟ್ ಬರ್ತದೆ. ಹಾಗೆ ಕಾರ್ಗೆ EMI ಕಟ್ಟಷ್ಟು ಕಾಯಿನ್ಗಳು ಎಷ್ಟು ಬೇಕಾಗ್ತವೆ? 100 ಕಾಯಿನ್ಗಳು, 100 ಕಾಯಿನ್ಗಳು ಬೇಕಾಗ್ತವೆ. 100 ಕಾಯಿನ್ಗಳನ್ನು ಹಾಕುತ್ತೇನೆ ಅಂತೇಳಿ ಹೇಳಿದ್ದಾರೆ. ಇದು ಕಂಪನಿಯಿಂದ ಹೆಚ್ಚಿಗೆ ಮತ್ತು ನಾನು ರಿಲೀಸ್ ಆಗದಂತೆ, ಮತ್ತು ಯಾಕಂದರೆ ಕಂಪ್ನಿಯಿಂದ ಈಗಾಗಲೇ ಎಷ್ಟು ಔಟ್ಫ್ಲೋ ಅಂದರೆ ಕಂಪನಿಯಿಂದ ಕಾಯಿನ್ಗಳು ಹೆಚ್ಚಿಗೆ ಮತ್ತೆ ರಿಲೀಸ್ ಆಗಬಾರ್ದು, ಅದನ್ನೆಲ್ಲ ಸೆಟ್ರೇಟ್ ಮಾಡಿಕೊಂಡು ಎಲ್ಲ ಪ್ಲಾನನ್ನು ಮಾಡಿಕೊಂಡು ಮತ್ತು ಕಂಪ್ನಿನೂ ಸಮಸ್ಯೆಗೊಳಗಾಗಬಾರ್ದು, ಕಂಪ್ನಿಗೂ ಮತ್ತು ಜನರಿಗೂ ಸಮಸ್ಯೆ ಆಗಬಾರ್ದು. ಮತ್ತು ರೇಟ್ ಸತಿ ಇಲ್ಲಿ ದೆಬ್ಬೆ ಬೀಳೋ ಚಾನ್ಸಸ್ ಇರುತ್ತೆ, ಅಂದರೆ ಹೊಡೆತ ಬೀಳೋ ಚಾನ್ಸಸ್ ಇರುತ್ತೆ ಕಾಯಿನ್ ಜಾಸ್ತಿ ರಿಲೀಸ್ ಆದಂತೆಲ್ಲ. ಹಾಗೆ ಅದೆಲ್ಲ ತಲೆಯಲ್ಲಿ ಇಟ್ಕೊಂಡು ಒಳ್ಳೆ ಪ್ಲಾನ್ ಪ್ರಕಾರನೇ ಆ ಕಾಯಿನ್ಗಳನ್ನು ನಾನು ಬಿಡುಗಡೆಗೊಳಿಸಲು ನಿರ್ಧರಿಸಿದ್ದಾರೆ ಅಂತೇಳಿ MD ರವರು ಹೇಳಿದ್ದಾರೆ. ಇವರು BCT ಇವ್ರಿಗೆ ಬಂದಿರತಕ್ಕಂಥ ಕಾಯಿನ್ಗಳು BCT ಎಕ್ಸ್ಚೇಂಜಲ್ಲಿ ಮಾತ್ರ ಮಾರಿಕೊಳ್ಳಲು ಅವಕಾಶ ಇರ್ತದೆ ಮತ್ತು ಇಂಟರ್ನ್ಯಾಷನಲ್ ಲೆವೆಲ್ ಎಕ್ಸ್ಚೇಂಜಲ್ಲಿ ಸಹಿತ ಮಾರಿಕೊಳ್ಳಬಹುದು ಅಂತೇಳಿ ಹೇಳಿದ್ದಾರೆ MD ರವರು. ಇದು ನಿಮಗೆ ಗೊತ್ತಿರಲಿ, ಕಂಪನಿಗೂ ನಷ್ಟವಾಗಬಾರ್ದು, ಆ ಥರ ಪ್ಲಾನನ್ನು ಮಾಡಿ ಅವರಿಗೆ ಒಂದೆರಡು ತಿಂಗಳಾಗುವಷ್ಟು ಕಾಯಿನ್ಗಳನ್ನು ನಾವು ರಿಲೀಸ್ ಮಾಡ್ತೇನೆ ಅಂತೇಳಿ ಹೇಳಿದ್ದಾರೆ. ಮತ್ತು ಅಕೌಂಟ್ ಸರೆಂಡರ್, ಅಕೌಂಟ್ ಮರ್ಜ್ ಮಾಡೋದು, ಅಕೌಂಟ್ KIBHO ಅಕೌಂಟ್ಗಳನ್ನು ವಿಲೀನಗೊಳಿಸುವುದು, ಅಕೌಂಟ್ ಟ್ರಾನ್ಸ್ಫರ್ ಹಾಕ್ತಕ್ಕಂಥವ್ರು ಮತ್ತು ಬೈಕ್ ವಿನ್ನರ್ಸು, ಕಾರ್ ವಿನ್ನರ್ಸ್ ಆದರೂ ನೀವು ಮೈನಿಡ್ಸಲ್ಲಿ ಕಡ್ಡಾಯವಾಗಿ ಯಾರೇ ನೀವು ಮರ್ಜ್ ಮಾಡಿಕೊಂಡ್ರು ಸಹಿತ ಅವರು ಮೈನಿಡ್ಸ್ನಲ್ಲಿ ಕಡ್ಡಾಯವಾಗಿ ಅಕೌಂಟ್ ಇರಲೇಬೇಕಾಗ್ತದೆ. ಮೇವರೆಗೆ ನೆನಪಿರಲಿ, ಮೇವರೆಗೆ 2024 ಮೇವರೆಗೆ ಮೈನಿಡ್ಸ್ ಫ್ರೀ ಇರ್ತದೆ. ಇದು ಮೇವರೆಗೆ ಮೈನಿಡ್ಸ್ ಫ್ರೀ ಇರ್ತದೆ.
ಇದನ್ನು ನೀವು ಬಳಸ್ಕೊಂಡು ಎಲ್ಲರೂ ಕಿಬೋ ಮೈನಿಡ್ಸ್ ಅಕೌಂಟ್ಗಳನ್ನು ಮಾಡಿಸೋದ್ರಲ್ಲಿ ನೀವು ಪ್ರಯತ್ನ ಪಟ್ಟರೆ ನಮ್ಮ ಕಾಯಿನ್ ರೇಟು ಜಾಸ್ತಿ ಆಗ್ತದೆ. ಅಲ್ಲಿ ಯುಟಿಲಿಟಿಗೆ ಹೋಗಿ ಕಾಯಿನ್ ಬರ್ನ್ ಆಗ್ತವೆ. ಮತ್ತು ಹೊಸಬರು ಮೈನಿಡ್ಸ್ಗೆ ಬಂದಂತೆಲ್ಲ ನಮ್ಮ ಕಾಯಿನ್ಗಳು ಪರ್ಚೇಸ್ ಆಗ್ತವೆ BCTನಲ್ಲಿ. ಅವರು ಪರ್ಚೇಸ್ ಮಾಡಿರ್ತಕ್ಕಂಥವ್ರು ಇಂಟರ್ನ್ಯಾಷನಲ್ ಲೆವೆಲ್ ಎಕ್ಸ್ಚೇಂಜಲ್ಲಿ ಕಾಯಿನ್ಗಳನ್ನು ಮಾರ್ಕೊಳ್ಳಿಕ್ಕೆ ಅವಕಾಶ ಇರ್ತದೆ ಅಂತೇಳಿ MD ರವರು ಹೇಳ್ತಾ ಇದ್ದಾರೆ. ನಂತರ ಏಪ್ರಿಲ್ ಟು ಮೇವರೆಗೆ ಕಂಪನಿಯ EMI ಕಾಯಿನ್ಗಳನ್ನು ಕೊಡ್ತದೆ. ಜೂನ್ನಿಂದ ಕಾಯಿನ್ಗಳು ರಿಲೀಸ್ ಮಾಡ್ತೇನೆ. ಈಗಾಗಲೇ ಒಂದು 5 ಅಥವಾ ಒಂದು 3 ಎಕ್ಸ್ಚೇಂಜ್ಗಳನ್ನು ಕೊಟ್ಟಾಗ ನೀವು ಹೇಗಾದರೂ ಮಾರಿಕೊಳ್ಳಬಹುದು. ಎಕ್ಸ್ಚೇಂಜ್ಗಳಿಗೆ ಆಪ್ಷನನ್ನು ಕೊಟ್ಟ ನಂತರ ಸ್ವ್ಯಾಪ್ ಆಪ್ಷನ್ ಸಹಿತ ಕೊಡ್ತೇನೆ ಅಂತೇಳಿ ಹೇಳ್ತಾರೆ. ಸ್ವ್ಯಾಪ್ ಆಪ್ಷನ್ ಸಹಿತ ಕೊಡ್ತೇನೆ ಅಂತೇಳಿ MD ರವರು ಹೇಳಿದ್ದಾರೆ. ಬಿಟ್ಮಾರ್ಟ್ ಎಕ್ಸ್ಚೇಂಜ್ನಲ್ಲಿ 2 ಕೋಟಿ ಜನರು ಈಗಾಗಲೇ ಇದ್ದಾರೆ. ಒಂದು ಮತ್ತು ನಮ್ಮ ಕೊಟ್ಟಾಗ ಒಂದು 4-5 ಎಕ್ಸ್ಚೇಂಜ್ಗಳು ಬಂದಾಗ 1-2 ಕೋಟಿ ಮತ್ತು ಜನರು ಬೆಳೀತಾರೆ. ಇರುವ ಎಲ್ಲ ಎಕ್ಸ್ಚೇಂಜ್ಗಳಲ್ಲಿ ಕ್ರಮೇಣವಾಗಿ ನಾವು ಎಕ್ಸಾಂಪಲ್ ಹೇಳೋದಾದರೆ ಒಂದು 500 ಎಕ್ಸ್ಚೇಂಜ್ಗಳಿದ್ದಾವೆ. 500 ಎಕ್ಸ್ಚೇಂಜ್ಗಳು ಕ್ರಮೇಣವಾಗಿ ಕೊಡ್ತಾ ಹೋಗ್ತೇನೆ ಅಂತೇಳಿ ಹೇಳ್ತಾ ಇದ್ದಾರೆ MD. ಈ ಎಕ್ಸ್ಚೇಂಜ್ಗಳ ಬಗ್ಗೆ CEOಗಳ ಹತ್ತಿರ ಮೀಟಿಂಗ್ ಮಾಡಲಾಗುವುದು. ಅಲ್ಲಿ ಹೇಳುವ ಎಲ್ಲ ವಿಷಯಗಳು ಡಿಸ್ಕಷನ್ ಮಾಡಿ ನಾವು ಕೊಡ್ತೇವೆ. ಮತ್ತು ಇದೆಲ್ಲ ಪ್ಲಾನ್ಗಳು, ನಾವು ಮಾಡಿರ್ತಕ್ಕಂಥ ಪ್ಲಾನ್ಗಳು, ಯೋಜನೆಗಳು ನೋಡಿದರೆ ಈ ಭೂಮಿ ಮೇಲೆ ಪ್ರಪಂಚದಲ್ಲಿ ಯಾರೂ ಮಾಡೋದನ್ನು ನಾನು ಮಾಡುವೆ ಅಂತೇಳಿ ಹೇಳ್ತಾ ಇದ್ದಾರೆ MD ರವರು. ಹಾಗೆ ಈ ನಮ್ಮ KIBHO coin BIT COIN ಸಹ ಇದರ ಮುಂದೆ, KIBHO COIN ಅನ್ನೋದು BIT COIN ಸಹ ಇದರ ಮುಂದೆ, KIBHO COIN ಮುಂದೆ BIT COIN ಸಹ ಕಡಿಮೆ ಆಗ್ತದೆ. ಹಾಗೆ ಇದೆ ಈ KIBHO KBC coin ಅಂತೇಳಿ ಹೇಳ್ತಾ ಇದ್ದಾರೆ MD ರವರು. ಓಕೆ ಫ್ರೆಂಡ್ಸ್, ಈ ಯೂಟ್ಯೂಬ್ ಚಾನಲನ್ನು ಯಾರು ಹೊಸಬರು ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಭಾಳ ರಿಕ್ವೆಸ್ಟನ್ನು ಮಾಡ್ಕೊಳ್ತಾ ಇದ್ದೇವೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆಲ್ ಅಂತ ಮಾಡಿ. ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಕನಿಷ್ಠ ಇಷ್ಟವಾದರೆ ಲೈಕ್ ಆದರೂ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗಾದರೂ ಗೊತ್ತಾಗಲಿ ಈ ವಿಡಿಯೋಗಳನ್ನು, ಲಿಂಕ್ಗಳನ್ನು ನಿಮ್ಮದೇ ಆಗಿರ್ತಕ್ಕಂಥ ವಾಟ್ಸಪ್ ಗ್ರೂಪು, ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು, ಟೆಲಿಗ್ರಾಮ್ಗಳಲ್ಲಿ ವಿಡಿಯೋಗಳನ್ನು ಶೇರ್ ಮಾಡಲಿ, ಅವ್ರಿಗೂ ವಿಷಯ ತಿಳಿಸುವ ಕೆಲಸವನ್ನು ಮಾಡಲಿ ಅಂತ ಹೇಳ್ತಾ, ಇಂತಿ ನಿಮ್ಮ ಮಾಡಿ ಅಂತ ಹೇಳ್ತಾ, ಇಂತಿ ನಿಮ್ಮ ಪ್ರೀತಿಯ ಬಳ್ಳಾರಿ ಯುವಕ. ಧನ್ಯವಾದಗಳೊಂದಿಗೆ.